ಏನು ನಿಂಗಮ್ಮ, ಆಲೆ ಉಂಡೇನೆ? ಏನ್ ಸಮಾಚಾರ? ಏನ್ ಅಪ್ರೂಪಕ್ಕೆ ಬಂದ್ಬಿಟ್ಟೆ ಇತ್ಲಾಗೆ? ಉಂಕಣಜಿ ಉಂಡೆ, ನೀನು ಉಂಡೆ. ಏನ್ ಸಾರು ಮಾಡಿದ್ದೆ ನೀನು? ಏ ನಾನು ಹೆಸರು ಕಾಳ್ದು ಬಸ್ಸಾರು ಮಾಡಿದ್ನಮ್ಮ. ಮಧ್ಯ ಸಾಯಂಕಾಲಕ್ಕೆ ತಿರ್ಗಾ ಯಾವ ಥರ ಮಾಡಬೇಕು. ನಾನು ಒಂದು ಸ್ವಲ್ಪ ಮಾಡಿದ್ದೆ. ನನ್ನ ಸೊಸೆ ಅದು ಎಲ್ಗ ಹನುಮಂತರಾಯನ ಗುಡಿ ಚೌಟ್ರಿಗೆ ಇದನ್ನ ಕಲಿಸ್ತೀವಿ ಅಂತ ಓದ್ತು, ಇದು ಟೈಲರಿಂಗ್ ಟೈ ಟ್ರೈನಿಂಗ್ ಟೈಲರ್ ಕಲಿಸ್ತಾರಂತೆ. ಅದಕ್ಕೆ ಅಲ್ಗ್ ಹೋತು. ನೀನು ನೀನು ಹೋಗ್ಬೋದಾಯ್ತಮ್ಮ. ಮತ್ತೆ ಹಾಕೊಂಡು ಏನು ಮಾಡ್ತೀಯ? ಬಾ ಮತ್ತೆ, ನಾನು ನೀನು ಹೋಗೋಣ. ನಿನ್ ಸೊಸೆನು ಬರ್ತಾಳೆ, ನೀನು ಬರ್ತೀಯ ಬಾ. ಮಿಷಿನ್ ಫ್ರೀಯಾಗಿ ಕೊಡ್ತಾರಂತೆ, ಬಾ ಹೋಗೋಣ. ನೀನು ಬಂದು ಒಂದೆರಡು ದಿನ ಆಮೇಲೆ ನಿನ್ ಸೊಸೆಗೆ ಕೊಡುವಂತೆ ಇದನ್ನ ಮಿಷಿನ್ನು. ಎರಡು ಮಿಷಿನ್ ಆಗ್ತಾವ ಅವಾಗ. ನೀನೊಬ್ಳತ್ಲಾಗೆ ಈ ವಯಸ್ಸಿನಾಗ ಆತಲ್ಲ ಟೈ ಅದನ್ನ ಕಲಿತ್ರಿ ಹೇಳಷ್ಟೇ. ನಿಮ್ಮಂಥವ್ರ ಹುಡುಗಿಯರೇ ಕಲಿಯೋದು ಕಷ್ಟ, ನಮ್ಮಂಥವ್ರು ಇನ್ನೇನು ಕಲಿತಾರ? ಕಲಿಯೋಗ್ರಿ ನೀವೇನು. ಹೋಗಂಗಿದ್ರೆ ಹೋಗು, ಬಿಡಂಗಿದ್ರೆ ಬಿಡು. ನಾನಂತೂ ಹೋಗಲ್ಲ ತಾಯಿ. ಎರಡು ಬ ಒಂದೇ ಬಿಡ್ಲೇಳು ಸಾಕು, ಎರಡು ಬಂದು ಎರಡು ಬರೋದೇನು ಬೇಡ. ಏ ನಾನು ಹೋಗ್ಬೇಕಾಯ್ತಮ್ಮ, ನಾನು ಸುಮ್ಮನಾದೆ, ಯಾರು ಜೊತೆಗಾರರು ಸಿಗ್ಲಿಲ್ಲ ಅಂತ. ಹಂಗಾದ್ರೆ ನಿನ್ ಸೊಸೆ ಹೋಗುತ್ತೇನು? ಹಂಗಾದ್ರೆ ನಾನು ನಿನ್ ಸೊಸೆ ಕೇಳಿ ನಾಳೆಯಿಂದ ಹೋಗ್ಬೇಕಮ್ಮ. ಮತ್ತೆ ಹಾಕೊಂಡು ಸುಮ್ಮನೆ ಬೇಜಾರಂಗೆ ಬಿಸ್ಲಾಗೆ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ, ಏನಿಲ್ಲ. ಕೂಲಿ ಕೂಲಿ ನಿಂಗೆ ಮಸ್ತ ಕರಿತಾರೆ, ಹೋಗಲ್ಲ ನಾನೇ. ಈಗ ಬರ್ಬೋದು ಅನ್ಸುತ್ತೆ ಸಾಮಾನ್ಯ. ಈಗ ಒಂದು ಹನ್ನೆರಡು ಒಂದು ಗಂಟೆಗೆ ಬರ್ತೀವಿ ಅಂತ ಹೇಳೋಗಿತ್ತು, ಬರ್ಬೋದು ಅನ್ಸುತ್ತೆ ಇವಾಗ. ಎದ್ದೆಸ್ಗೆ ಎಂಟು ಗಂಟೆಗೆ ಹೋಗಿತ್ತು. ಒಂದಿನ ಲೇಟಾಗಿ ಒಂದಿನ ಬೇಗ ಅಂತೆ. ಅದಕ್ಕೆ ಒಂದಿನ ಇವತ್ತು ಬೇಗ ಇತ್ತಂತೆ, ಅದಕ್ಕೆ ಬೇಗ ಹೋಗಿತ್ತು. ಯಾರ್ಯಾರು ಹೋಗ್ಯಾವ್ರೆ ನಿನ್ ಸೊಸೆ? ಆಮೇಲೆ ಇನ್ನ ಯಾರ್ಯಾರು? ಏ ಆಗ ಇವಳಮ್ಮ ಸಣ್ಣಿಂಗಮ್ಮರ ಸೊಸೆನು, ಮತ್ತೆ ಇವ್ ಅವಳು ಎಂತಾಳ, ಅವಳ ಹೆಸರು ಗಂಗಮ್ಮ, ಅವಳುನು ಮತ್ತೆ ಇವಳು ನಮ್ಮಳು ಹೋಗ್ಯಾವಳೆ. ಹೌದೇನು? ಅವಳು ಫ್ರೀಯಾಗಿ ಸಿಕ್ ಕೊಡ್ತೀವಿ ಅಂದ್ರೆ ಮಾತ್ರ ಹೋಗೋದು, ದುಡ್ಡು ಪಡ್ಡ ಅಂದ್ರೆ ಹೋಗಲ್ಲ ಅವಳು. ಗಂಗಮ್ಮ ಬಾರಿ ಅವಳು. ಅಬ್ಬಬ್ಬಬ್ಬ, ಬರ್ಬೋದು ಅನ್ಸುತ್ ಕಣೆ ನಮ್ ಸರಿತಮ್ಮನು ಮತ್ತೆ ಅವಳು ಗಂಗಮ್ಮ ಬರ್ಬೋದು ಅನ್ಸುತ್ತೆ ಇವಾಗ. ಹಾಲು ಬಿಡೋ ಟೈಮ್ ಬರ್ತಾರೀಗ. ಆಗ ಬಂದ್ರು ಕಣಜ್ಜಿ ನೋಡಲ್ಲಿ, ನಾವು ನೆನ್ಸ್ಕೊಂಡು ಎಟ್ಕೆ ಬಂದ್ರ ಹಂಗೆ ಮಾತಾಡ್ಸು. ಅಗಳ ಮಣಿ ಬಿಟ್ರೆ ಆಲೆ ಈ ಆಲೆ ಇಷ್ಟೊತ್ತಿಗೆ ಬಂದ್ಬಿಟ್ಟಿದೀಯಮ್ಮ, ಬಿಟ್ರೆ ಅಲ್ವೇ ಆಗ್ಲೇ. ಅತ್ತೆ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿದ್ವಲ್ಲತ್ತೆ, ಅದಕ್ಕೆ ಒಂದಿನ ಒಂದಿನ ಬೇಗ ಒಂದಿನ ಲೇಟು. ಒಂದಿನ ಹನ್ನೊಂದು ಗಂಟೆಯಿಂದ ಐದು ಗಂಟೆ ತನಕ, ಇವತ್ತು ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಅಷ್ಟೇ. ಏ ನನ್ನ ಕರಿಯಲೇ ನಾಳೆ ಹೋಗ್ಬೇಕಾರೆ ನೀನು? ನೋಡು ಸರಿತಮ್ಮ, ನಾಳೆ ಕರಿ ನನ್ನ, ನಾನು ಬರ್ತೀನಿ. ನನಗೂ ಗೊತ್ತಿರ್ಲಿಲ್ಲ ಕಣೆ, ನಾನು ಒಬ್ಳೆ ಅಂತ ಹೋಗ್ತಿರ್ಲಿಲ್ಲ ಇಷ್ಟ ದಿನ. ಬಾರೆ ಹೋಗೋಣ. ಏ ಮಸ್ತ್ ಜನ ಕಣಕ್ಕ, ಚೌಟ್ರಿ ತುಂಬ ಬರೀ ಅವರೇ ಇದ್ದಾರೆ ಜನ. ಅಯ್ಯ ಅಯ್ಯ, ಆಸೀಸ್ ಜನ ಇಲ್ಲ ಕಣಕ್ಕ. ಅಯ್ಯ ಹೇಳತ್ಲಾಗೆ.
ಹ, ಅಲ್ಲಿ ಸಖತ್ತು ಜನ ಏನು ಮರ್ಗುಟ್ತಾರ ಹಂಗೆ. ಅವ್ರು ಕಲ್ಸರಂತೂ ಹೊಸೊಂದು ಜನ ಬರ್ತಾರಕ್ಕ ಡೈಲಿ. ಒಂದು ಆಳೆ ಒಂದು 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 ಐವತ್ತು ಜನ ಬಂದವ್ರೇನಕ್ಕ, ಅಷ್ಟೊಂದು ಜನ ಬಂದವ್ರು ಹಂಗೆ. ಮಿಷಿನ್ ಅಷ್ಟೇ ಎಷ್ಟೊಂದು ಇದಾವೆ. ಬಾ ತಿರ್ಗಾ ಫುಲ್ ಆದ್ರೆ ಕರ್ಕಮಲ್ಲ ಅಂತ ಹೇಳ್ಯಾರ ಯಾರನ್ನು. ಯಾಕೆ ಕರ್ಕಮಲ್ವೇ? ಸರ್ಕಾರದವ್ರು ಕೊಡ್ಸಿರೋದು, ಅವರು ಕರ್ಕೋಬೇಕಮ್ಮ. ಹ್ಞೂ ಕಣೆ ಅಮ್ಮಣಿ, ಕರ್ಕಮಲ್ಲೇ ಕರ್ಕೋಬೇಕಮ್ಮ. ಎಲ್ಲರೂ ಸರ್ಕಾರದವ್ರ ಅಂದಮೇಲೆ ಎಲ್ಲರೂ ಬರ್ತಾರಮ್ಮ. ಫ್ರೀ ಅಂದಮೇಲೆ ಈ ನಮ್ಮೂರಾಗ ಹಳ್ಳಿ ಜನಗಳಿಗೆ ಫ್ರೀಯಾಗೇ ಬರ್ಬೇಕೆಲ್ಲ. ಫ್ರೀಯಾಗಿರೋದಕ್ಕೆ ಎಲ್ಲ ಹೋಗೋದು. ಫ್ರೀಯಾಗಿರ್ಲಿಲ್ಲ ಅಂದ್ರೆ ಯಾರನ್ನು ಬರ್ತಿದ್ರಿ? ಅಲ್ಲಿ ಯಾರು ನೋಡ ಹೊಡೆಯೋರು ಇರ್ತಿರ್ಲಿಲ್ಲ. ಸರಿ ಕಣತ್ತೆ, ನಾನು ಹೋಗಿ ಊಟ ಮಾಡ್ಬೇಕು, ನನಗೆ ಹೊಟ್ಟೆ ಹಸ್ತೈತೆ. ಅಲ್ಲಿ ಏನು ಸಾರು ಮಾಡಿದ್ದೆ? ಏ ಹೆಸರು ಕಾಳ್ದು ಬಸ್ಸಾರು ಮಾಡಿ ನೋಗ್ ಉಣ್ಣೋಗು, ಮುದ್ದೆ ಐತೆ, ಉಣ್ಣೋಗು. ಹ್ಞೂ ಸರಿ ಆತು, ಬಾರಕ್ಕ ನಾಳೆಯಿಂದ ನಿಂಗ ಕೈಯ. ತಿರ್ಗಾ ಮರ್ತೋದ್ವಿ ಅನ್ಬೇಡ, ನಾಳೆಗೆ ಹನ್ನೆರಡು ಹನ್ನೊಂದು ಗಂಟೆಯಿಂದ ಬಾ. ಹ್ಞೂ ಸರಿ ಕಣೆ ಅಮ್ಮಣಿ, ನಾವಿನ್ನೂ ವಾರ ಮಾಡಿಲ್ಲ, ವಾರ ಮಾಡ್ಬೇಕು. ಇವತ್ತು ಸೋಮವಾರ, ವಾರ ಮಾಡಿ ಸ್ನಾನ ಮಾಡಬೇಕು. ಹ್ಞೂ ಸರಿ ಅಮ್ಮ, ನಾನು ಮಾಡಬೇಕು ಇವತ್ತು ವಾರನೇ, ನಮ್ಮದು ಸೋಮವಾರ ವಾರನೇ, ನಾನು ವಾರ ಮಾಡ್ಬೇಕು. ಸರಿ ಅಮ್ಮ, ಇಡಿ ಹಿಡ್ ಹೋಗ್ತೀನಿ ನಾನು. ನೋಡಿದ್ರಲ್ಲ ವೀಕ್ಷಕರೇ, ಇದು ಪಾರ್ಟ್ ಟೂ. ನಿನ್ನೆ ಫಸ್ಟೇ ವಿಡಿಯೋ ಹಾಕಿರೋದನ್ನ ನೋಡ್ಕೊಬರ್ರಿ, ಈ ವಿಡಿಯೋ ಅರ್ಥ ಆಗುತ್ತೆ. ಹಾಗೆ ನೀವು ಆ, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮೂರಾಗೆ ಟ್ರೈನಿಂಗ್ ಟೈಲರ್ ಕಲಿಸ್ತಾರೆ. ನಿಮ್ಮೂರಾಗೂ ಯಾವ ಊರಾಗಾದರೂ ಕಲ್ಸಂಗಿದ್ರೆ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.